ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಕೂಡ ನೋವಾಯಿತು ಆ ವಿಡಿಯೋ ನೋಡಿ. ಇವತ್ತು ಇಡೀ ರಾಜ್ಯದ ಜನರು ಈ ವಿಡಿಯೋನ ನೋಡಲೇಬೇಕು. ಅದಕ್ಕೆ ಮುನ್ನ ಯಾವುದೇ ಪಕ್ಷ ಆಗಿರಲಿ, ಅದು ಕಾಂಗ್ರೆಸ್ ಆಗಿರಲಿ, ಬಿಜೆಪಿ ಆಗಿರಲಿ, JDS ಆಗಿರಲಿ, ಯಾವುದಾದ್ರೂ ಸಭೆಗಳಾದಾಗ ಈ ಜನರನ್ನ ಕರೆಸ್ತಾರಲ್ಲ, ಆ ಜನರು ಹೋಗ್ತಾರಲ್ಲ, ಮೊದಲು ಅವರು ಈ ವಿಡಿಯೋನ ನೋಡಲೇಬೇಕು. ಯಾಕಂದ್ರೆ ನನಗೆ ಅಷ್ಟೊಂದು ಹೊಟ್ಟೆ ಉರಿದಿದೆ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೋ ಕೆಳಗಡೆ ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಕಡೆ ತನಕ ನೋಡಿ. ಇಡೀ ರಾಜ್ಯದ ಜನರು ಈ ವಿಡಿಯೋನ ನೋಡಲೇಬೇಕು. ನಮ್ಮ ಫ್ರೆಂಡು ಒಂದು ವಿಡಿಯೋನ ಕೂಡ ನನಗೆ ಕಳಿಸ್ಕೊಟ್ರು, ಸರ್ ಈ ವಿಡಿಯೋನ ನೋಡಿ, ಈ ವಿಡಿಯೋ ನೀವೆಲ್ಲ ಸುದ್ದಿ ಮಾಡಬೇಕು ಅಂತ ಹೇಳಿದ್ರು. ಯಾವುದೇ ವಿಡಿಯೋ ನಮಗೆ ಕಳಿಸ್ಕೊಟ್ರೆ ನಾನು ವಿಡಿಯೋ ಮಾಡ್ತೀವಿ. ನಮ್ಮ ಫ್ರೆಂಡ್ ಸುಮಾರು ನಾಲ್ಕೈದು ಜನ ಫೋನ್ ಮಾಡಿ, ಸರ್ ಈ ವಿಡಿಯೋ ಆಗ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಚಾನಲಲ್ಲಿ ಪ್ರಸಾರ ಮಾಡಬೇಕು ಅಂತ ಹೇಳಿದ್ರು. ಏನು ಅದು ವಿಡಿಯೋ ನೋಡೋಣ, ಹಾಕಿ ಬ್ರದರ್ ಅಂತ ಹೇಳಿ ಹೇಳಿದೆ. ಆಗ ಆಲ್ರೆಡಿ ನಾನು ಒಂದು ವಾಟ್ಸಪ್ಪಲ್ಲಿ ಒಂದು ಲಿಂಕ್ ಕಳಿಸಿದ್ದೆ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಊರಿನಲ್ಲಿ ಏನೇ ಸಮಸ್ಯೆ ಆಗಿರಲಿ ವಿಡಿಯೋ ಕಳಿಸಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ ಕಳಿಸಿದ್ದೆ. ಅದನ್ನು ನೋಡಿ ನಿನ್ನೆ ನಡೆದಂಥ ಒಂದು ಕಾರ್ಯಕ್ರಮದ ವಿಡಿಯೋದನ್ನ ಶೂಟ್ ಮಾಡಿ ನನಗೆ ಇವತ್ತು ಕಳಿಸಿದ್ದಾರೆ. ಆ ವಿಡಿಯೋ ಸಂಪೂರ್ಣವಾಗಿ ನೋಡಿದೆ, ನನಗೆ ಅಯ್ಯೋ ಅನಿಸ್ಬಿಡ್ತು. ಅಷ್ಟೊಂದು ನೋವಾಗ್ತದೆ ಈ ವಿಡಿಯೋ ನೋಡಿದ್ರೆ. ಏನೋ ವಿಡಿಯೋ, ನನಗೆ ಇಷ್ಟು ನೋವಾಗ್ತಾ ಇದ್ರೆ ನೀವು ವಿಡಿಯೋ ಏನು ನೋಡ್ತೀರಾ, ನೀವು ಈ ವಿಡಿಯೋ ನೋಡಿ ದಯವಿಟ್ಟು ನಾನು ಮನವಿ ಮಾಡ್ಕೊತೀನಿ, ಕಾಮೆಂಟ್ ಮಾಡಬೇಕು. ಈ ವಿಡಿಯೋದಲ್ಲಿ ಅವ್ರು ಮಾಡಿರೋ ಸರಿನಾ? ಅದು ಯಾವನೇ ರಾಜಕಾರಣ ಆಗಿರ್ಬೋದು, ಅದು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಯಾವನೇ ಆಗಲಿ ತಪ್ಪು ತಪ್ಪೇ. ಇದು ಕಾನೂನು. ನಾವು ನೋಡಿ, ನಾವು ಕಾನೂನಿಗಿಂತ ದೊಡ್ಡವರಲ್ಲ, ಕೋರ್ಟು ಕಾನೂನಿಗಿಂತ ನಾವು ದೊಡ್ಡವರಲ್ಲ, ಅದರ ಅಡಿಯಲ್ಲೇ ನಾವು ಹೋಗೋಣ. ಆದ್ರೆ ಈ ವಿಡಿಯೋದಲ್ಲಿ ಆಗಿರತಕ್ಕಂಥ ಘಟನೆ, ಇಷ್ಟೊಂದು ಜನರನ್ನ ಅಮಾಯಕರನ್ನ ಕರೆಸಿ ಅವಮಾನ ಮಾಡಿ ಹೊಡೆದಿದಾರಲ್ಲ, ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವನಿಗೆ ತಕ್ಕಂತೆ ಶಿಕ್ಷೆ ಹಾಕ್ಲೇಬೇಕು. ಇಷ್ಟಕ್ಕೂ ಬನ್ನಿ, ಏನು ಆ ವಿಡಿಯೋ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಬೇಕು, ಬೇಕೇ ಬೇಕು.
ಅವ್ರಿಗೆ ಕೊಟ್ಟು ಸರ್, ಅವ್ರಿಗೆ ಕೊಟ್ಟು ಸರ್, ನಮಗೆ ಕೊಟ್ಟಿಲ್ಲ ಸರ್. ಅವ್ರಿಗೆ ಕೊಟ್ಟರು ನಮಗೆ ಕೊಟ್ಟಿಲ್ಲ ಸರ್.
ಮುಸ್ಲಿಮರಿಗೆ ಮಾತ್ರ ಕೊಟ್ಟು, ಅವ್ರಿಗೆ ಮಾತ್ರ ಕೊಟ್ಟು ನಾವೇನ್ ಮಾಡಿದ್ವಿ ಸರ್?
ಹೋರಾಟ ಮಾಡ್ಬೇಕು.
ಅವ್ರಿಗೆ ಊಟ ಕೊಟ್ಟವ್ರೆ.
ಯಾರಿಗೆ ಕೊಟ್ರು?
ಮುಸ್ಲಿಮರಿಗೆ ಊಟ ಎಲ್ಲ ಕೊಟ್ಟವ್ರೆ, ನಮಗೆ ಕೊಟ್ಟಿಲ್ಲ ಸರ್.
ವೀಕ್ಷಕರೇ, ಹಾಸನದಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ, ರಾಜಕಾರಣಿಗಳ ಕಾರ್ಯಕ್ರಮ, ಅದು ಕಾಂಗ್ರೆಸ್ಸಿಗರ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಒಂದಷ್ಟು ಜನ ಸೇರಬೇಕು ಅಂತೇಳಿ ಯಾರೋ ಒಬ್ಬ ಪಾಪ ಅಮಾಯಕರಿಗೆ ಫೋನ್ ಮಾಡಿ, ಸರ್ ನೀವೆಲ್ಲ ಇಷ್ಟು ಜನರನ್ನ ಕರ್ಕೊಂಬನ್ನಿ, ನಿಮ್ಗೇನೋ ಒಂದಷ್ಟು ಕೊಡ್ತೀನಿ, ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡಿದಾಗ ಒಂದು ಮೂರ್ನಾಲ್ಕು ಜನ ಪಾಪ ಎಲ್ಲೋ ಒಂದು ಕಡೆ ಹಾಸನ ಆಗಿರ್ಬೋದು, ಇಡೀ ರಾಜ್ಯ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಕೆಲವರು ಇರ್ತಾರೆ, ದಿನ ಕೂಲಿ ಮಾಡೋರು ಇರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಒಂದಷ್ಟು ಹಣ ತಗೊಂಡ್ಬಂದವ್ರು ಇರ್ತಾರೆ. ಹೋಗ್ಲಿ ಬಿಡು, ಕಾರ್ಯಕ್ರಮಕ್ಕೆ ಹೋಗೋಣ, ಏನೋ ಒಂದಷ್ಟು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆಸೆ ಪಟ್ಟು 100-150 ಜನ ಹೋಗಿದ್ದಾರೆ.
ಕಾಂಗ್ರೆಸ್ ಮುಖಂಡ ಯಾರ ಸೈಯದ್ ಅಂತೆ, ಅವನ ಕಾರ್ಯಕ್ರಮಕ್ಕೆ ಸೈಯದ್ಗೆ ಯಾವುದೋ ಒಂದು ಅಧ್ಯಕ್ಷ ಪೋಸ್ಟ್ ಖಾಲಿ ಇದೆ ಹಾಸನದಲ್ಲಿ, ಅದು ನಮಗೆ ಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲ ಬಂದ್ಬಿಡಿ, ಜೈಕಾರ ಹೊಡಿರಿ, ನಾನೊಂದು ಮನವಿ ಕೊಡ್ತೀನಿ, ನನಗೊಂದು ಪೋಸ್ಟ್ ಸಿಗುತ್ತೆ ಅಂತ ಹೇಳಿ ಆಸೆ ಪಟ್ಟು ಪಾಪ ಇದು ಇರ್ತಾರೆ. ಈಗ ಕೆಲವು ಕಾರ್ಯಕ್ರಮಕ್ಕೆ ಹೋಗುವಾಗ ಏನೋ ಒಂದಷ್ಟು ಕೊಡ್ತಾರೆ ಅಂತ ಹೇಳ್ಬಿಟ್ಟು ದಿನ ದಿನ ಕಷ್ಟ ಬೀಳೋರು, ಕಾರ್ಮಿಕರು ಅಂತ ಕೂಡ ಹೇಳ್ಬೋದು ಅವರು. ಪಾಪ ಅದನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು ಕೆಲಸ ಕಾರ್ಯವನ್ನು ಬಿಟ್ಟು ಫಂಕ್ಷನ್ಗೆ ಹೋಗಿದ್ದಾರೆ, ಜೈಕಾರ ಹಾಕಿದ್ದಾರೆ, ರೋಡ್ ಶೋ ಮಾಡಿದ್ದಾರೆ. ಬೆಳಿಗ್ಗೆ 6 ಗಂಟೆಗೆ ಹೋಗಿ 11 ಗಂಟೆ 12 ಗಂಟೆವರೆಗೂ ಹೋಗಿದ್ದಾರೆ. ಅವರಿಗೆ ನೀರು ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ, ಇವೆಲ್ಲ ಕೂಡ ಕೇಳಿದ್ದಕ್ಕೆ ಒಡೆದು ಕೂಡ ಕಳಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಇದೊಂದು ದೊಡ್ಡ ದುರಂತ. ಫಸ್ಟು ನನಗೆ ಆ ವಿಡಿಯೋ ನೋಡಿದ ತಕ್ಷಣ ಒಂಥರ ಬೇಜಾರಾಗೋಯ್ತು. ಒಬ್ಬ ಬೆಳಗಿಂದ ಸಂಜೆ ಕಷ್ಟ ಬೀಳುವಂತ ರೈತರನ್ನ ಹೊಡೆದ್ರೆ ನಾವು ಸುಮ್ಮನೆ ಇರ್ತೀವ? ನಾವೇ ಅಲ್ಲ, ನೀವು ಕೂಡ ಈ ವಿಡಿಯೋ ನೋಡೋರು ನೀವು ಕಾಮೆಂಟ್ ಮಾಡಿ, ಅವ್ರು ಮಾಡ್ರೆ ಸರಿನಾ? ಇಡೀ ರಾಜ್ಯದಲ್ಲಿ ಈ ರೀತಿ ನಡೀತಾ ಇದೆ. ಯಾರು ಸೈಯದ್ದು? ನೀನು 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 ಹುದ್ದೆಗೋಸ್ಕರ ನೀನ್ ಜನ ಕರ್ಕೊಂಡು ಹೋಗಿದ್ಯಲ್ಲಪ್ಪ, ಏನೋ ಒಂದಷ್ಟು ಕೊಡ್ತೀನಿ ಅಂತ ಹೇಳಿದ್ಯಲ್ಲ. ಬೆಳಿಗ್ಗೆ 6 ಗಂಟೆಗೆ ಕರೆದು 12 1 ಗಂಟೆವರೆಗೂ ಅವ್ರಿಗೂ ನೀರಿಲ್ಲ, ಊಟ ಇಲ್ಲ, ಕೇಳಿದಕ್ಕೆ ಹೊಡೆದಿದೆಯಾ? ಅಷ್ಟೇ ಅಲ್ಲ, ಅವ್ರ ಮೇಲೆ ಹಾಕಿರ್ತಕ್ಕಂಥ ಶಾಲವನ್ನ ಕೂಡ ಕಿತ್ಕೊಂಡು ಕಳಿಸಿದ್ದಾರೆ. ಯಾರವರು? ಅದರಲ್ಲಿ ಹೊಡೆದಿರೋರು ಮುಸಲ್ಮಾನರು. ಏರ್ ತಿಂದವರು ಯಾರು? ನಮ್ಮ ಹಿಂದೂಗಳು. ಆದ್ರೆ ಆ ಕಾರ್ಯಕ್ರಮಕ್ಕೆ ಹಿಂದೂಗಳು, ಮುಸಲ್ಮಾನರು ಎಲ್ಲರೂ ಎಲ್ಲ ಧರ್ಮದವರು ಕೂಡ ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಸೈಯದ್ ಅನ್ನೋ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ನೀವು ನೋಡ್ಬೋದು, ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಯಾರ ಸೈಯದ್ದು.
ಮಾಡ್ತಾ ಇದ್ವಿ. ನಮ್ಮ ಆಕಾಂಕ್ಷಿ ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಸೈಯದ್ ತಾಜೀಮ್ ಅವರಿದ್ದಾರೆ. ಮುಖ್ಯಮಂತ್ರಿಗಳು ಇಡೀ ಇರ್ಬೋದು, ಈ ಸಮುದಾಯಕ್ಕೆ ನ್ಯಾಯ ಕೊಡಿ, ಸೈಯದ್ ತಾಜೀಮ್ ಅವರಿಗೆ ದಯವಿಟ್ಟು ಈ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ಹುದ್ದೆಯನ್ನು ಕೊಡಿ ಅಂತ ಮನವಿ ಮಾಡ್ಕೊತಾ ನಮ್ಮ ಮನವಿ ಪತ್ರವನ್ನು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ಯಾರು ಬಂದಿದ್ದಾರೆ, ಮಂಜುನಾಥ್ ಸರ್ ಬಂದವರೆ, ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ತಾವು ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಕಳಿಸೋ ಮುಖಾಂತರ ನಮ್ಮ ಒಂದು ಕೂಗೇನಿದೆ ಇದಕ್ಕೆ.
ಆ ಕಾರ್ಯಕ್ರಮಕ್ಕೆ ಹಿಂದೂ ಮುಸಲ್ಮಾನರು ಎಲ್ಲರೂ ಕೂಡ ಹೋಗಿದ್ದಾರೆ. ಯಾರೋ ಒಬ್ಬ ನಾಯಕನಿಗೆ, ಲೀಡರ್ಗೆ ಜೈಕಾರನ್ನು ಹೊಡೆದಿದ್ದಾರೆ. ಆದ್ರೆ ಆ ಹಿಂದೂ ಮುಸಲ್ಮಾನರು ಕ್ರೈಸ್ತರು ಎಲ್ಲರೂ ಕೂಡ ಹೋಗಿದ್ದಾರೆ. ಆದ್ರೆ ಮುಸಲ್ಮಾನರಿಗೆ ಊಟ ವಸತಿ ಅವ್ರಿಗೇನು ಹೇಳಿದ್ರೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಆದ್ರೆ ಹಿಂದೂಗಳಿಗೆ ಏನು ಕೊಡ್ಲಿಲ್ಲ, ಊಟನೂ ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ. ಕೇಳಿದ್ದಕ್ಕೆ ಒಡೆದು ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ಕಾಂಗ್ರೆಸ್ ಶಾಲ ಇದೆಯಲ್ಲ, ಶಾಲ್ವ, ಆ ಶಾಲ್ವನ ಕೂಡ ಕಿತ್ತು ಬಿಸಾಕಿದ್ದಾರೆ. ಆ ಶಾಲ್ವ ಕೂಡ ಕಿತ್ಕೊಂಡಿದ್ದಾರೆ. ನಮ್ಮ ಜೊತೆ ಇದೆ, ಇವಾಗ ನೀವು ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ, ನೀವೇ ನೋಡಿ. ಕಾರ್ಯಕ್ರಮಕ್ಕೆ ಹೋಗಿ ಪಾಪ ಏನೋ 1 ರೂಪಾಯಿ ಕೊಡ್ತಾರೆ ಕೂಲಿ ನಾಲಿ ಮಾಡೋರು, ಬೆಳಿಗ್ಗೆಯಿಂದ ಸಂಜೆವರೆಗೂ ಮಣ್ಣಲ್ಲಿ ದುಡಿದು ಬಿಸಿಲಲ್ಲಿ ಪಾಪ ಕೂಲಿ ನಾಲಿ ಮಾಡೋರು ಏನೋ ಒಂದಷ್ಟು ಕೊಡ್ತೀನಿ ಅಂದ್ರೆ ಆಸೆ ಪಟ್ಟು ಹೋಗಿರ್ತಾರೆ. ಆದ್ರೆ ಹೋಗಿ ನೀವೆಲ್ಲ ಮಾಡಿದ್ರ, ಜೈಕಾರ ಹೊಡ್ಸ್ಕೊಂಡಿದ್ರ, ರೌಂಡ್ ಎಲ್ಲ ಹೊಡ್ಸಿದ್ರ, ಆ ಸರ್ಕಲ್ ಈ ಸರ್ಕಲ್, ಪಾಪ ಇವರು ಸುಮಾರು ಜನರು ನೊಂದಿದ್ದಾರೆ. ಆಯ್ತಪ್ಪ ಕಾರ್ಯಕ್ರಮ ಆಯ್ತಲ್ಲ, ನಮ್ಗೇನೋ ಹೇಳಿದ್ರಲ್ಲ ಕೊಡಿ ಅಂತ ಹೇಳಿದಾಗ 1 ರೂಪಾಯಿ ಕೊಡದೆ ಒಡೆದು ಬಡ್ದು ಅವಮಾನ ಮಾಡಿಸಿ ನೀರು ಊಟ ಕೊಡ್ದೇನೆ ಕಳಿಸಿದ್ದಾರೆ. ಅದಲ್ಲದೆ ಮೇಲೆ ಹಾಕಿರ್ತಕ್ಕಂಥ ಟುವಾಲ್ ಕೂಡ ಕಿತ್ಕೊಂಡು ಕಳಿಸಿದ್ದಾರೆ ಈ ಕಾಂಗ್ರೆಸ್ಗರು.
ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? 70 ವರ್ಷಗಳಿಂದ ಇವರು ಇದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಾತಾಡಿದ್ರೆ ನಾವು ದಲಿತರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ ಅಂತಾರೆ. ಯಾರು ಇರೋದು ದಲಿತರ ಪರವಾಗಿ? ಯಾರು ಇರೋದು ಬಡವರ ಪರವಾಗಿ? ಈ ವಿಡಿಯೋ ನೋಡಿ ನೀವೇ. ಅವ್ರನ್ನ ಅವಮಾನ ಮಾಡಿದ್ರಲ್ಲ ನೀವು, ಕಾರ್ಯಕ್ರಮಕ್ಕೆ ಕರ್ಕೊಂಡೋಗಿ ನಿಮ್ಮನ್ನ ಹೈಲೈಟ್ ಮಾಡಿಸ್ಬೇಕು, ನಿಮ್ಮನ್ನ ಗೆಲ್ಸ್ಬೇಕು, ಗೆದ್ರೆ ಜೈಕಾರ ಹೊಡಿಬೇಕು. ಆದ್ರೆ ಅವರು ಕೇಳಿದಕ್ಕೆ ಅವಮಾನ ಮಾಡಿ ಒಡೆದು ಶಾಲ ಕಿತ್ಕೊಂಡು ಕಳ್ಸಿದ್ರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ಮಾನವೀಯತೆ ಇದೆಯಾ? ಇಡೀ ರಾಜ್ಯದ ಜನರು ಈ ವಿಡಿಯೋನ ನೋಡ್ಬೇಕು. ದಯವಿಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಬೇಕು. ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರಿ, ಏನ್ ಹೇಳಿದ್ರಿ ನೀವು ಅದನ್ನ ಕೊಡ್ಬೇಕಾಗಿತ್ತು. ಆಯ್ತಪ್ಪ, ಒಂದು ತೊಟ್ಟು ನೀರಾದ್ರೂ ಕೊಡ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಕೇಳಿದಕ್ಕೆ ನೀವು ಒಡೆದು ಕಳಿಸ್ತೀರಲ್ಲ, ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಇವತ್ತು? ಇವತ್ತು ಜನರಿಗೆ ನ್ಯಾಯ ಕೊಡಿಸ್ಬೇಕು ನೀವು. ಈ ವಿಡಿಯೋ ನೋಡಿ, ಯಾವುದೇ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನೋಡಿ, ಅಲ್ಲ ಏಟ್ ತಿಂದವರಿಗೆ ನ್ಯಾಯ ಕೊಡಿಸ್ಬೇಕು. ಇವತ್ತು ನಾವು ಈ ವಿಡಿಯೋದಲ್ಲಿ ತೋರಿಸ್ತೀವಿ ಯಾರ್ಯಾರು ಏಟ್ ತಿಂದ್ರು, ಯಾವ ರೀತಿ ನೀವು ಅವಮಾನ ಮಾಡಿದಿರ ಅಂತ. ಬನ್ನಿ, ನಾನು ತೋರಿಸ್ತೀನಿ ನೋಡಿ.
ನೀರು ಕೊಟ್ಟಿಲ್ಲ ಸರ್ ನಮ್ಗೆ.
ಹೋರಾಟ ನಾವ್ ಬೇಕು ಅಂದ್ರೆ ಹೋರಾಟ ನಾವ್ ಬೇಕು ಸರ್.
ಆಯ್ತಾ? ನಮಗೆ ನೀರು ಕೊಟ್ಟಿಲ್ಲ ಸರ್. ನೀರು ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ ಸರ್.
ನಮ್ಮನ್ನ ಪಾರ್ಕ್ ಆ ಕಡೆಗೆ ಕರ್ಕೋರು, ತಡ್ರೆ ತಡ್ರೆ ತಡ್ರೆ, ಆ ಕಡೆ ಕರ್ಕೋರು ಸರ್, ಊಟ ಕೊಟ್ಟು ಬನ್ನಿ ಅಂತ.
ಆಯ್ತಾ? ನೀರು ಕೊಟ್ಟಿಲ್ಲ ಸರ್. ಆಯ್ತಾ? ಅವ್ರಿಗೆ ಮಾತ್ರ ಎಲ್ಲರೂ ಕೊಟ್ರು ಸರ್. ಅವ್ರು ಮಾತ್ರ ಹೆಂಗಸರಿಗೆ ಮಕ್ಕಳಿಗೆ ಎಲ್ಲರೂ ಕೊಟ್ರು ಸರ್.
ಹೊಡೆದ್ರ?
ಹ್ಞೂ ಸರ್, ಹೊಡೆದವ್ರು ಸರ್, ಪೊಲೀಸ್ ಹೊಡೆದ್ರು ಸರ್.
ನಾವೇನ್ ಮಾಡಿದೀವಿ ಅಂತ
ಸರ್ ಹೊಡೆದವ್ರು
ನೀವ್ ಎಷ್ಟ್ ಜನ ಹೋಗಿದ್ರಿ?
ಸರ್, 87 ಜನ ಸರ್.
ಏನಂತ ಹೇಳಿ ಕರ್ಕೊಂಡೋದ್ರು? ಏನಂತ ಹೇಳಿ?
88 ಜನ ಒಬ್ಬರಿಗೆ 300 ರೂಪಾಯಿ ಕೊಟ್ರು. ಆಯ್ತಾ? ಆಯ್ತಾ? ಒಬ್ರಿಗೆ ಮಾತ್ರ ಕೊಟ್ರು ಸರ್.
ಯಾರು ಯಾರು ಏನಕ್ಕೆ ಕರ್ಕೊಂಡೋದ್ರು?
ಸರ್ ಇಲ್ಲಿಂದ ಸರ್, ಇಲ್ಲಿಂದ ಸರ್.
ಈ ಕಡೆಗೆ ಬನ್ನಿ, ಈ ಕಡೆ.
ಆಯ್ತು ಸರ್, 300 ಎಲ್ಲಾರ್ಗು 300 ರೂಪಾಯಿನ ಕರ್ಕೊಂಡು ಹೋಗಿ ಸರ್.
ಹಿಂದಕ್ಕೆ ಹಿಂದಕ್ಕೆ ಹೋಗಿ.
ಅಣ್ಣ, ಇಲ್ಲಿ ಎಲ್ಲ ಸರ್ಕಲ್ ಜನಗಳು ಕೂತಿದ್ರು.
ಹಾ.
ಕುತ್ಕೊಂಡಾಗ ಏನಂದ್ರು, ನೀವು 150 ಸಲ 200 ಜನ ಬಂದ್ರು ಸಾಕು, ಹೆಸರು ಬರ್ಕೊಳ್ಳಿ ಅಂದ್ರು.
ಹ್ಮ್.
ಹೆಸರು ಬರ್ಕಂದ್ರು.
ಏನಕ್ಕೆ ಕರ್ಕೊಂಡೋದ್ರು?
ಆ ಸ್ಟ್ರೈಕ್ ಅಂತ ಕರ್ಕೋದ್ರು ಕಾಂಗ್ರೆಸ್ ಅವ್ರು ಅಧ್ಯಕ್ಷ ಸ್ಥಾನ ಕೊಡ್ಬೇಕು ಅಂತ ಕರ್ಕೋದ್ರು.
ಯಾರ್ದು? ಹಾ. ಹಾ.
ಹೋದು ಅಣ್ಣ, 88 ಜನ ಲೆಕ್ಕ ತಗೊಂಡ್ರು.
ಹ್ಮ್.
ಹ್ಞೂ ಆಯ್ತು ಅಣ್ಣ ಅಂತ 88 ಜನ ಲೆಕ್ಕ ತಗೊಂಡ್ರು.
ಹ್ಮ್.
ಹ್ಞೂ ಸರಿ ಆಯ್ತು ಕಣ ಅಂತ ಅಂದು ಅಲ್ಲಿ ಲೀಸ್ಟ್ ಬರ್ಕೊಂಡು ಎಲ್ಲ ಮುಗೀತು. ಇಲ್ಲಿ ಹೋಟ್ಲ್ ಹತ್ರ ಕುತ್ಕೊಂಡು ಊಟ ಬರುತ್ತೆ ಅಂದ್ರು, ತಿಂಡಿ ಬರುತ್ತೆ ಅಂದ್ರು, ನೀರು ಬರುತ್ತೆ ಅಂದ್ರು.
ಹ್ಮ್.
ನೀರು ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಎಲ್ಲ ಕೂತಿದ್ದು. ಬೆಳಗಿನ 8 ಗಂಟೆ 6 ಗಂಟೆ ಬಂದಿರೋ ಜನಗಳು, ಲೇಬರ್ಗಳು 1,500 2,000 ದುಡಿಯೋರು. ಇಲ್ಲಿ ತಿಂಡಿ ಇಲ್ಲ, ಊಟ ಇಲ್ಲ. ಬೆಳಗಿಂದ ಸತ್ತಿ ಸುಣ್ಣಾಗಿದ್ದೀವಿ.
ಹ್ಮ್.
ದುಡ್ಡು ಎಷ್ಟು ಕೊಡ್ತೀರಿ ಸರ್?
ಹ್ಮ್.
ಆಮೇಲೆ ಕೊಡ್ತೀನಿ ಅಂತ ಅಂದ್ರು. 300 300 ರೂಪಾಯಿ ಕೊಡ್ತೀನಿ ಅಂದ್ರು. 300 300 ರೂಪಾಯಿ ಕೊಡ್ತೀನಿ ಅಂದ್ರು.
ಹ್ಮ್. ಹೇಳಿ ಹೇಳಿ.
ನಾನು ಏನು ಹೇಳಿಲ್ಲ, ಹಣ ದುಡ್ಡು ಕೊಡಿ ಅಂತ ನಾನು ಟೀ ಕುಡಿಯೋಣ ಅಂತ ಹೋದೆ. ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಅಂತ ಬಂದ್ರು.
ಹ್ಮ್.
ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಹತ್ರ ಬಂದೆ.
ಹ್ಮ್.
ನಾನು ಇನ್ನೇನು ಮಾತಾಡಲಿಲ್ಲ. ಕೊಡ್ತೀನಿ ಅಂದ್ರು, ಅರ್ಧ ಗಂಟೆ ಅಂದ್ರು, ಕಾಲು ಗಂಟೆ ಅಂದ್ರು, 10 ನಿಮಿಷ ಇಲ್ಲೇ ಬಂದೆ ಅಂದ್ರು, ಬರಲಿಲ್ಲ. ಹೆಂಗಸರು ಲೇಡೀಸ್ ಎಲ್ಲ ಕರ್ಕೊಂಬಂದಿನಿ. ಅವ್ರಿಗೂ ಪಾಪ ಅವರು ಬೆಳಗಿಂದ ಊಟ ಮಾಡಿಲ್ಲ, ಅಮ್ಮ ಸುಸ್ತಾಗಿ ಬಿತ್ತು.
ಯಾರು ಕರ್ಕೊಂಡ್ ಬಂದಿದ್ ನಿಮ್ಮನ್ನ?
ಕರ್ಕೊಂಬಂದು ನಾನೇ.
ಅಲ್ಲ, ನಿಮಗೆ ಹೇಳಿದ್ಯಾರು?
ಅವರು ಸ್ಟೇಷನ್ ಒಳಗೆ ಅವ್ರ ಹೆಸರು ಗೊತ್ತಿಲ್ಲ.
ಅವ್ರ ಹೆಸರು? ಹ್ಮ್.
ನಾವು ಇಲ್ಲಿ ಸರ್ಕಲ್ ಕೆಲಸ ಮಾಡೋರು, ಅವ್ರ ಹೆಸರು ಗೊತ್ತಿಲ್ಲ. ಬನ್ನಿ ಅಂತ ಅಂದ್ರು. 100 150 ಜನ 200 ಜನ ಬರ್ಲಿ ಅಂತ ಅಂದ್ರು.
ಹ್ಮ್.
150 ಅಲ್ಲ 200 ಜನ ಬರ್ಲಿ ಅಂದ್ರು. ನಾನು ಬರ್ತೀನಿ ಅಂತ ಅಂದೆ.
ಟೌಲ್ ಕೊಟ್ರು, ಟೌಲ್ ಕಿತ್ಕೊಂಡು ಹೋದ್ರು.
ಏನ್ ತಪ್ಪು ಮಾಡಿದ್ವಿ ಹೇಳಿ? ಅವ್ರಿಗೆ ಅವಶ್ಯಕತೆ ಇರೋರ್ಗು ಟೌಲ್ ಕೊಟ್ರು, ಟೌಲ್ ಕಿತ್ಕೊಂಡು ಹೋದ್ರು.
ಅಲ್ಲ, ಯಾರು ಕರ್ಕೊಂಡು ಹೋಗಿದ್ದು? ಕರ್ಕೊಂಡು ಹೋಗಿದ್ಯಾರು? ಕರ್ಕೊಂಡು ಹೋಗಿದ್ಯಾರು?
ಹೊಡೆದ್ರು.
ಬೇರೆಯವ್ರಿಗೆ ಕೊಟ್ರಾ?
ನೀರಿಲ್ಲ. ಮುಸ್ಲಿಮರಿಗೆ ಮಾತ್ರ ಎಲ್ಲ ಕೊಡ್ತಾರೆ, ಅವ್ರಿಗೆ ಮಾತ್ರ
ಅವ್ರಿಗೆಲ್ಲ ಊಟ ತಿಂಡಿ ನೀರು ನಮಗಿಲ್ಲ ಸರ್, ನಮಗಿಲ್ವಾ? ಬೇಡ ನಮಗೆ, ನಮಗಿಲ್ವಾ? ಬೇಡ ನಮಗೆ.
ಅವ್ರಿಗೆಲ್ಲ ಕೊಟ್ರು, ನಾವೇನ್ ಮಾಡಿದ್ವಿ? ನಾವು ಸಾವಿರ ಏನ್ ಮಾಡಿದ್ವಿ?
ಮುಸ್ಲಿಂ ಜನಕ್ಕೆ ಎಷ್ಟ ಕೊಟ್ಟಿದಾರಣ, ನಮ್ ಜನಕ್ಕಿಲ್ಲ, ಹಿಂದೂ ಜನಕ್ಕಿಲ್ಲನ. ಮುಸ್ಲಿಂ ಜನಕ್ಕೆ ಎಷ್ಟ ಕೊಟ್ಟಿದಾರಣ, ನಮ್ ಜನಕ್ಕಿಲ್ಲ, ಹಿಂದೂ ಜನಕ್ಕಿಲ್ಲನ.
ಯಾರು ಕೊಟ್ಟಿಲ್ಲ ಸರ್. ಕಷ್ಟ ಅವ್ನಿಗೆ ಗೊತ್ತಾ? ಬೆಳಗಿನ ಹೊಟ್ಟೆ ಅವ್ನಿಗೆ ಗೊತ್ತಾ? ಅವನಿಗೆ ತೊಗರ ಹೊಡೆದ ಒಳಗೆ ಹಾಕ. ಅಯ್ಯೋ, ಅವನು ಅವನು ಹತ್ಯಾರಲ್ಲ ಛಾಯ ಅವನು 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 ಸಪೋರ್ಟ್ ಕೊಟ್ರು. ಅವ್ನು ಮಾಡ್ತಾರೆ ನೋಡಿ ಸರ್. ನಮ್ಮ ಕಷ್ಟ ನಮಗೆ ಗೊತ್ತಾ? ಮಾಡಿ ಸರ್, ಅದೇನ್ ನ್ಯಾಯ ಕೊಡ್ತೀರಾ ಕೊಡ್ತೀವಿ ಸರ್. ಇಲ್ಲ ನಮಗೆ ದುಡ್ಡು ಕೊಡಿಸ್ಬೇಕು. 87 ಜನಕ್ಕೂ ದುಡ್ಡು ಕೊಡಿಸ್ಬೇಕು ನಾವು. ಆಯ್ತಾ? 87 ಜನಕ್ಕೂ ದುಡ್ಡು ಕೊಡಿಸ್ಬೇಕು. ಪಾಪ ಕಷ್ಟಪಟ್ಟು ಬೆಳಗಿಂದ ಸಂಜೆ ತನಕ ಇದ್ದಾರೆ, ಅವ್ರಿಗೆ ಎಣ್ಣೆ ದುಡ್ಡು ಕೊಡಿಸ್ಬೇಕು ಸರ್.
ಕಾರ್ಮಿಕರಿಗೆ ನ್ಯಾಯ ಬೇಕು ಸರ್, ಕಾರ್ಮಿಕರಿಗೆ ನ್ಯಾಯ ಬೇಕು ಅಷ್ಟೇ ಸರ್.
ದುಡ್ಡು ಕೊಡಿಸ್ಬೇಕು
ನಾವು ಸರ್ಕಲ್ ದಿನ ಕೆಲಸ ಮಾಡೋರು, ಕಾರ್ಮಿಕ ನ್ಯಾಯ ಬೇಕು ಸರ್.
ಸರ್. ಇಲ್ಲ ಅಂದ್ರೆ ಸೀದಾ ಸ್ಟೇಷನ್ಗೆ
ಬೇಕಾದ್ರೆ ನಮ್ಮನ್ನೇ ಕರ್ಕೊಂಡು
ದಯವಿಟ್ಟು ನಮಗೆ ನ್ಯಾಯ ಕೊಡಿ ಆಯ್ತಾ?
ದಿನ ಕೂಲಿ ಮಾಡೋರು ನಾವು ಸರ್, ದಿನ ಕೂಲಿ ಮಾಡೋರು ಸರ್.
ಕೊಡ್ತೀನಿ ದುಡ್ಡು ಅಂದ್ರೆ 10 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಸರ್. ನೀರು ಕೊಟ್ಟಿಲ್ಲ, ತಿಂಡಿನೂ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ ಸರ್.
ಸರ್ ಇವತ್ತು ಕೆಲ್ಸಕ್ಕೆ ಹೋದ್ರು ಸರ್, ಇವತ್ತು ಕೆಲ್ಸಕ್ಕೆ ಹೋದ್ರು ಸರ್ 1000 ಸಿಗೋದು ನಮಗೆ.
ಆಯ್ತಾ? ಪ್ರತಿಯೊಂದು ಮಾಡೋದು ಆಯ್ತಾ? ನಾವು ಹೋಗಿದ್ದೀವಿ ಆಯ್ತಾ? 88 ಜನ, 87 ಜನ ಹೋಗಿದ್ವಿ ಸರ್.
ಏನು ಅಂತ ಕರ್ಕೊಂಡು ಹೋದ್ರು
ಸರ್? ಇಲ್ಲಿ ಪಕ್ಷಕ್ಕೆ ಅಂತ ಹೋಗಿದ್ದು ಆಯ್ತಾ?
ಹಾ,
ಅವ್ರೇನ್ ಗೊತ್ತಾ, ನಿಮ್ಗೆ ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ ಅಂತ ಹೇಳಿದ್ರು. ಏನು ಕೊಟ್ಟಿಲ್ಲ ಸರ್. ಆಯ್ತಾ? ನೀರು ಕೊಟ್ಟಿಲ್ಲ ಸರ್. ಆಮೇಲೆ ಅವ್ರಿಗೆ ಮಾತ್ರ ಮುಸ್ಲಿಮರಿಗೆ ಊಟ ತಿಂಡಿ ಪ್ರತಿಯೊಂದು ಕೊಟ್ಟರು ಅವ್ರಿಗೆ ಸರ್.
ಮುಂದಕ್ಕೆ ಹೋಗಿ.
ನಮ್ಗೇನು ಕೊಟ್ಟಿಲ್ಲ ಸರ್, ನಮ್ಗೇನು ಕೊಟ್ಟಿಲ್ಲ ಸರ್.
ನಮಗೆ ಕೊಟ್ಟಿಲ್ಲ ಸರ್, ನಮಗೆ ಕೊಟ್ಟಿಲ್ಲ ಸರ್.
ಆಯ್ತಾ? ನಮ್ಗೇನು ಕೊಟ್ಟಿಲ್ಲ ಸರ್, ಊಟನೇ ಕೊಟ್ಟಿಲ್ಲ ಸರ್ ನಮ್ಗೆ.
ಪೊಲೀಸ್ ಸ್ಟೇಷನ್ ಹೊಡೆದ್ರು ಸರ್.
ಯಾರು ಕರ್ಕೊಂಡು ಹೋಗಿದ್ ನಿಮ್ಮನ್ನ? ಯಾರು
ಅವನ ಅಲ್ಲ, ಅವನು ಒಳಗವನೆ, ಅಲ್ಲ ಅವನೇ, ಅಲ್ಲ ಅವನೇ ಸ್ಟೇಷನ್ ಅವನೇ, ಅಲ್ಲ ಸ್ಟೇಷನ್ ಅವನೇ ಸರ್.
ಒಳಗಿದಾರೆ. ಊಟ ತಿಂಡಿ ಅದು ಏನು ಕೊಟ್ಟಿಲ್ಲ ಸರ್.
ನೋಡಿ ಸರ್, ನಮ್ಗೆ ನ್ಯಾಯ ಕೊಡ್ಸಿ ಅಷ್ಟೇ, ನ್ಯಾಯ ಕೊಡ್ಸಿ, ನ್ಯಾಯ ಕೊಡ್ಸಿ ಸರ್.
ಸರ್ ನಾವು ಕೂಲಿ ಮಾಡೋರು ಸರ್, ಕೆಲ್ಸಕ್ಕೆ
ಹೋಗೋಣ ಬಲ್ಲಿ ಅಂತ ಹೇಳಿದ್ರು.
ಏನಿಲ್ಲ, ಯಾಕೆ ಹೊಡಿತೀರಾ ಅಂತ ಅಂತಂದ್ರೆ ಯಾವನ್ ಕೇಳಿ ಹೋಗಿದ್ರ?
ಆಮೇಲೆ ಒಂದೇ ಗಂಟೆ ಬಲ್ಲಿ ಅಂದ್ರು.
ನಾವು
ಒಂದ್ ಗಂಟೆ ಬಲ್ಲಿ ಅಂದಾಗ ಮಧ್ಯಾಹ್ನ 12 ಗಂಟೆ ಆದ್ರು ಒಂದ್ ಗ್ಲಾಸ್ ನೀರಿಲ್ಲ, ತಿಂಡಿ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ.
ಹೋಯ್ತೀವಿ ಕೆಲ್ಸ ಹೋಯ್ತೀವಿ ಸರ್. ಆಯ್ತಾ? ಅವ್ರ ಕೆಲಸ ನಾವು ಮಾಡ್ತೀವಿ ಸರ್.
2 ಗಂಟೆ ಕೇಳಕ್ಕೆ 10 ನಿಮಿಷ ಇನ್ನೊಂದ್ ಕಾಲ್ ಗಂಟೆ ಬರ್ತೀವಿ ಅಂದ್ರು.
ಆಯ್ತಾ? ಆ ಕೆಲ್ಸಕ್ಕೆ ಅದಕ್ಕೆ ಏನಿಲ್ಲ, ಬೆಲೆ ಏನಿಲ್ಲ
ಬರೀ ಮುಸ್ಲಿಮ್ಸ್ ಅನ್ನೋ ಜನಕ್ಕೆ ಬರೀ ಊಟ ತಿಂಡಿ ಕೊಟ್ರು.
ಏನಕ್ಕೆ ಕರ್ಸಿದ್ರು?
ಕಾಂಗ್ರೆಸ್ ಸರ್ಕಾರ ಜನ ಜೈಕಾರ ಹಾಕಿ ಹೋಗೋಣ ಬಲ್ಲಿ ಅಂತ ಕರ್ಕೋರು. ನಾವ್ ಎನಿ ಟೈಮ್ ಎನ್ಆರ್ ಸರ್ಕಾರ ಕೆಲಸ ಮಾಡಾರ ಇಲ್ಲಿ. ಬಲ್ಲಿ ಒಂದೇ ಗಂಟೆ ಅಲ್ವಾ ಅಂತ ಕೂಲಿ ಮಾಡಕ್ ಹೋದ್ರು.
ಸರ್. ಎಲ್ಲ ಕೂಲಿ
ಇಲ್ಲಿ ಬಂದು 5 ಗಂಟೆ 5:30 ಒಬ್ರು ಒಂದ್ ಲೋಟ ನೀರಿಲ್ಲ, ಒಂದ್ ಲೋಟ ಅನ್ನ ಇಲ್ಲ ಯಾರಿಗೂ.
ಏನಂದ್ರು?
ಅರ್ಧ ಗಂಟೆ ಕೆಲಸ, ರ್ಯಾಲಿಗೆ ಬನ್ನಿ.
ಯಾರು ಕರ್ಕೊಂಡು ಹೋಗಿದ್ದು?
ಇಲ್ಲಿ ಬಂದು ಲೀಸ್ಟ್ ಮಾಡ್ಕೊಂಡು ಎಲ್ಲ ಕರ್ಕೊಂಡು ಹೋದ್ರು. 12 ಗಂಟೆ ತನಕ ಆಗುತ್ತೆ, 300 300 ಕೊಡ್ತೀವಿ, ಊಟ ತಿಂಡಿ ಕೊಡ್ತೀವಿ ಅಂತ ಪಾರ್ಕ್ ಕರ್ಕೊಂಡು ಹೋದ್ರು. ಪಾರ್ಕಿಂದ DC office ಹತ್ರ ಹೋದ್ರು. DC office ಇಂದ ಮತ್ತೆ ಪಾರ್ಕ್ ಹತ್ರ ಕರ್ಕೊಂಡ್ ಬಂದ್ರು. ಅಲ್ಲಿ ಕೊಡ್ತೀವಿ ನಡ್ರಿ, ಊಟ ಕೊಡ್ತೀವಿ, ದುಡ್ಡು ಕೊಡ್ತೀವಿ ಕರ್ಕೊಂಡು ಹೋದ್ರು. 12 ಗಂಟೆಗೆ ಬಂದ್ರೆ ನಮ್
5:30 ಆಗಿದೆ, ಏನು ಊಟ ತಿಂಡಿ ಏನಿಲ್ಲ. ಅರ್ಧ ಗಂಟೆ ಅರ್ಧ ಗಂಟೆ.
ಧನ್ಯವಾದಗಳು ವೀಕ್ಷಕರೇ. ನಾನಿವತ್ತು ಬಹಳ ನೊಂದಿದ್ದೀನಿ ಕೂಡ. ಯಾಕಂದ್ರೆ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ರೈತನ ಹೊಡೆದ್ರು, ಅವತ್ತು ನಾನು ಸುದ್ದಿ ಮಾಡಿದ್ದೀನಿ. ಇವತ್ತು ಮೊನ್ನೆ ನಿನ್ನೆ ಹಾಸನದಲ್ಲಿ ರೈತರಿಗೆ ಈ ರೀತಿ ಅವಮಾನ ಮಾಡಿದ್ದಾರೆ ನೋಡಿ. ಇವತ್ತು ರೈತರು ಈ ದೇಶದ ಬೆನ್ನೆಲುಬು, ಇಡೀ ಸಮಾಜಕ್ಕೆ ಎಲ್ಲ ಧರ್ಮದ ಜನರಿಗೆ ಅನ್ನ ಕೊಡುವಂಥವ್ರು ಯಾರಾದ್ರೂ ಇದ್ರೆ ರೈತರು. ರೈತರನ್ನ, ಕಾರ್ಮಿಕರನ್ನ ದಿನದಿಂದ ಬೆಳಗ್ಗಿಂದ ಸಂಜೆವರೆಗೂ ಕಷ್ಟ ಬೀಳುವಂಥ ಜನರನ್ನ ಒಡೆದು ಬಡದು ಅವಮಾನ ಮಾಡಿದ್ರೆ ನಾವಲ್ಲ, ಇಡೀ ಸಮಾಜವೇ ಕೂಡ ಸುಮ್ಮನೆ ಇರೋದಿಲ್ಲ. ಎಚ್ಚೆಚ್ಕೋಬೇಕು, ಎಚ್ಚರಿಕೆಯಿಂದ ನೀವು ಬಾಳ್ಬೇಕು, ಎಚ್ಚರಿಕೆಯಿಂದ ಕೂಡ ಜನರನ್ನ ಗೌರವಿಸಬೇಕು. ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.